ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಅಂದಹಾಗೆ ಕೊಡಗಿನ ಸೋಮವಾರಪೇಟೆಯ ಸುರ್ಲಬ್ಬಿಗೆ bjp ರಾಷ್ಟ್ರಾಧ್ಯಕ್ಷ JP Nadda ಭೇಟಿ ಕೊಟ್ಟಿದ್ದಾರಾ? ಇಲ್ಲ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬಂದಿದ್ದಾರಾ? ಇಲ್ಲ. bjp ನಾಯಕ ಯತ್ನಾಳ್ ಬಂದಿದ್ದಾರಾ? ಇಲ್ಲ. ಪ್ರಹ್ಲಾದ್ ಜೋಶಿ ಬಂದಿದ್ದಾರಾ? ಇಲ್ಲ. ಸೂಲಿಬೆಲೆ ಬಂದಿದ್ದಾರಾ? ಇಲ್ಲ. ಬಿಡಿ, ನಟಿ ಪ್ರಿಯಾ ಸವದಿ ಬಂದಿದ್ದಾರಾ? ಇಲ್ಲ. ನಟ ಪ್ರಥಮ್ ಬಂದಿದ್ದಾರಾ? ಇಲ್ಲ. ಈ ಪ್ರಶ್ನೆಯನ್ನು ಯಾಕೆ ಕೇಳ್ತಾ ಇದ್ದೇನೆ ಅನ್ನೋದು ನಿಮಗೂ ಗೊತ್ತಿರಬಹುದು, ಆದರೂ ಹೇಳ್ತೇನೆ. SSLC ಪರೀಕ್ಷೆಯಲ್ಲಿ ಪಾಸಾದ ಖುಷಿಯಲ್ಲಿ ತೇಲಾಡ್ತಾ ಇದ್ದ ಇದೇ ಸೋಮವಾರಪೇಟೆ ಸುರ್ಲಬ್ಬಿಯ ಮೀನಾ ಅನ್ನುವ ಹೆಣ್ಮಗಳನ್ನು ಅದೇ ದಿನ ಸಂಜೆಯ ವೇಳೆ ಓಂಕಾರಪ್ಪ ಅನ್ನುವವ ಕತ್ತು ಕೊಯ್ದು ಹತ್ಯೆ ಮಾಡಿದ್ದಾನೆ. ಕತ್ತು ಕೊಯ್ಯಲು ಬಳಸಲಾದ ಕತ್ತಿಯನ್ನು ಅಲ್ಲೇ ಎಸೆದಿದ್ದಾನೆ, ರುಂಡ ಕೊಂಡು ಹೋಗಿದ್ದಾನೆ. ಅಷ್ಟಕ್ಕೂ ಇಂತಹ ಬೀಭತ್ಸ ಕ್ರೌರ್ಯಕ್ಕೆ ಕಾರಣ ಏನು ಗೊತ್ತೇ? ಪ್ರೇಮ. ಆಕೆಯನ್ನು ಆತನಿಗೆ ಮದುವೆ ಮಾಡಿಕೊಟ್ಟಿಲ್ಲ ಎಂಬುದು ಕಾರಣ ಅಂತೆ. ಇಂತಹದ್ದೇ ಹತ್ಯೆ ವಾರಗಳ ಹಿಂದೆ ಹುಬ್ಬಳ್ಳಿಯಲ್ಲಿ ನಡೆದಿತ್ತು. ಪ್ರೀತಿ ನಿರಾಕರಿಸಿದ್ದಕ್ಕೆ ಫಯಾಜ್ ಅನ್ನುವವ ನೇಹಾಳನ್ನು ಹತ್ಯೆ ಮಾಡಿದ್ದ. ಚೂರಿಯಿಂದ ಚುಚ್ಚಿ ಚುಚ್ಚಿ ಇರಿದಿದ್ದ. ಈ ಓಂಕಾರಪ್ಪ ರುಂಡವನ್ನೇ ಚೆಂಡಾಡಿದ್ದಾನೆ. ಅತ್ಯಂತ ಕ್ರೂರವಾಗಿ, ಭಯಾನಕವಾಗಿ ಹತ್ಯೆ ಮಾಡಿದ್ದಾನೆ. ಆದರೆ ಸಾಮಾಜಿಕ ಪ್ರತಿಕ್ರಿಯೆಯ ವ್ಯತ್ಯಾಸವನ್ನು ಗಮನಿಸಿದ್ದೀರಾ? ನೇಹಾಳ ಮನೆಗೆ bjp ನಾಯಕರ ದಂಡೆ ಭೇಟಿ ಕೊಟ್ಟಿದೆ. ರಾಷ್ಟ್ರೀಯ ಅಧ್ಯಕ್ಷ JP Nadda ದೆಹಲಿಯಿಂದ ಬಂದು ನೇಹಾಳ ಮನೆಗೆ ಭೇಟಿ ಕೊಟ್ಟಿದ್ದಾರೆ.
यह दिल दहला देने वाली घटना है। सबसे बड़ी बात है मुख्यमंत्री और मंत्री, गृह मंत्री का बयान, यह इन्वेस्टिगेशन को डाइल्यूट कर रहा है। इसलिए इसको सख्ती से और गहराई से देखना चाहिए और इन्वेस्टिगेटिव एजेंसीज को CBI की मदद लेनी चाहिए।
ರಾಜ್ಯಾದ್ಯಂತ bjp ಪ್ರತಿಭಟನೆ ನಡೆಸಿದೆ.
ಒಂದು ವಾರ ಕಾಲ ಆ ಮರ್ಡರ್ ಕನ್ನಡ ಟಿವಿಗಳಲ್ಲಿ ಸುದ್ದಿಗೀಡಾಗಿದೆ. ನೇಹಾಳ ಹೆತ್ತವರ ಬೈಟ್, ರಾಜಕಾರಣಿಗಳ ಬೈಟ್, ಸೆಲೆಬ್ರಿಟಿಗಳ ಬೈಟ್ಗಳನ್ನು ಪ್ರಸಾರ ಮಾಡಿವೆ.
ಅವರು ತಮ್ಮ ಹೆಣ್ಮಕ್ಳನ್ನ ಒಳಗ್ ಚಂದ ಮುಚ್ಚಿಡ್ತಾರೆ, ಎಲ್ಲ ಎಲ್ಲ ಮುಚ್ಚಿ ಅವ್ರಿಗೆ ನಮ್ಮ ಹೆಣ್ಮಕ್ಳ ಕಣ್ ಕಾಣ್ತಾರ. ಬ್ಯಾರೆದವ್ರು ಯಾರು ಸಿಕ್ಕಿಲ್ಲ. ಮಾಸ್ಕ್ ಹಾಕೊಂಡ್ ಎದಕ್ ಬರ್ಬೇಕು ನಾವ್? ಅಡ್ಸಿ ಮಗ ಬುರ್ಕ ಹಾಕೊಂಡ್ ಬಂದ್ ನೋಡೋಣ, ಅವ್ರ ಮನ್ಯಾಗಿಂದ ಇತ್ತಲ್ಲ ರವ್ವ ಹಾಕೊಂಡ್ ಅವ್ನ ಹಾಕೊಂಡ್ ಬಂದ್ ನಿಂದ್ರಣ್ಣ, ಮಾಸ್ಕ್ ಎದಕ್ ಹಾಕೊಂಡ್ ಬರ್ತಾನವ?
ಮುಸ್ಲಿಮ್ಸ್ಗೆ ನಿಮ್ಮವ್ರನ್ನೇ ಮದುವೆ ಆಗಿ, ನಿಮ್ಗೆ ಯಾಕೆ ಬೇಕು ಹಿಂದೂ ಹುಡುಗಿರು ಅಂತ ಅಷ್ಟೇ. ನಿಮ್ಗೇನು ಬುದ್ಧಿ ಇಲ್ವಾ? ನಿಮ್ಮವ್ರನ್ನ ಮದುವೆ ಮಾಡ್ಕೊಳ್ಳಿ.
ಅವ್ರ ಜೊತೆಗೆ ಹೋಗ್ತಾರೆ. ಇಲ್ಲಿರುವವ್ರಿಗೆ ಅವ್ರಿಗೇನು ಅನ್ಸುತ್ತೆ, ನಾವೇನು ಮಾಡಿದ್ರು ನಡೆಸ್ತದೆ. ಅದಕ್ಕೆ ಈ ಲವ್ ಜಿಹಾದದ ಒಂದು ಪ್ರಯತ್ನದ ಒಂದು ಭಾಗ ಅಂತ ನನ್ನ ಭಾವನೆ. ಇದನ್ನು ಆ ದಿಕ್ಕಿನಲ್ಲಿಯೂ ಸಮಗ್ರವಾದಂಥ ತನಿಖೆ ಆಗಬೇಕು.
ಮಾಡಲಿ ಬಿಡಿ, ನಾನು ತಪ್ಪು ಅಂತಿಲ್ಲ. ಆದರೆ ಮೀನಾ ಕೂಡ ನೇಹಾಳಂತೆ ಹೆಣ್ಣು ಮಗಳೇ ಅಲ್ವೇ? ಮೀನಾಳ ಹೆತ್ತವರ ನೋವು ನೇಹಾಳ ಹೆತ್ತವರ ನೋವಿನಂಥದ್ದೇ ನೋವು ಅಲ್ವೇ? ಓಂಕಾರಪ್ಪ ಫಯಾಜ್ನಂಥದ್ದೇ ಕ್ರೂರಿ ಅಲ್ವೇ? ಮತ್ತೇಕೆ ಟಿವಿ ಚಾನೆಲ್ಗಳು ಸೋಮವಾರ ಪೇಟೆಯಲ್ಲಿ ಮೊಕ್ಕಂ ಹೂಡಿಲ್ಲ? ಯಾಕೆ ಮೀನಾ ಹೆತ್ತವರ ಬೈಟ್ ಪಡೀತಾ ಇಲ್ಲ? ಅವರ ಮನೆಯೆದುರು ನಿಂತು ಯಾಕೆ ಲೈವ್ ವರದಿಗಾರಿಕೆ ಮಾಡ್ತಾ ಇಲ್ಲ? ಮೀನಾ ಮಾಡಿದ ತಪ್ಪಾದರೂ ಏನು? ಯಾಕೆ BJP ರಾಜಕಾರಣಿಗಳಲ್ಲಿ ಒಬ್ಬರೇ ಒಬ್ಬರು ಈ ಕಡೆ ತಲೆ ಹಾಕ್ತಾ ಇಲ್ಲ? ಒಬ್ಬರೇ ಒಬ್ಬರು ಈ ಕ್ರೌರ್ಯದ ಬಗ್ಗೆ ಯಾಕೆ ಹೇಳಿಕೆ ಕೊಡ್ತಾ ಇಲ್ಲ? ಯಾಕೆ ಬಂದಿಗೆ ಕರೆ ಕೊಡ್ತಾ ಇಲ್ಲ? ಯಾಕೆ ಪ್ರತಿಭಟನಾ ಮೆರವಣಿಗೆ ಮಾಡ್ತಾ ಇಲ್ಲ? ಉತ್ತರ ಏನು ಅಂತ ನಿಮಗೂ ಗೊತ್ತು, JP ನಡ್ಡಾರಿಗೂ ಗೊತ್ತು, ಸೂಲಿಬೆಲೆಗೂ ಗೊತ್ತು. ಓಂಕಾರಪ್ಪ ಫಯಾಜ್ ಅಲ್ಲ ಅಷ್ಟೇ. 6 ತಿಂಗಳ ಹಿಂದೆ ಉಡುಪಿಯ ನೇಜಾರಿನಲ್ಲಿ ತಾಯಿ ಮಕ್ಕಳ ಬರ್ಬರ ಹತ್ಯೆ ನಡೆದಿತ್ತು. ಇಬ್ಬರು ಹರೆಯದ ಹೆಣ್ಮಕ್ಕಳು, ಓರ್ವ ತಾಯಿ ಮತ್ತು ಇನ್ನೋರ್ವ ಬಾಲಕ. ಈ ಮೇಲೆ ಹೇಳಿದವರಲ್ಲಿ ಒಬ್ಬರೇ ಒಬ್ಬರು ಈ ಮನೆಗೆ ಭೇಟಿ ಕೊಡಲಿಲ್ಲ. ಒಂದು ಕುಟುಂಬಕ್ಕೆ ಕುಟುಂಬವನ್ನೇ ನಾಶ ಮಾಡಿದ ಘಟನೆಯನ್ನು ಖಂಡಿಸಿ ಪ್ರತಿಭಟನೆಗೆ ಕರೆ ಕೊಡಲಿಲ್ಲ. CBI ತನಿಖೆಗೆ ಆಗ್ರಹಿಸಲಿಲ್ಲ. ಕೊಲೆಗಾರನ ಹಿನ್ನೆಲೆಯನ್ನು ಅನುಮಾನಿಸಿ ಯಾರೂ ಹೇಳಿಕೆ ಕೊಡಲೇ ಇಲ್ಲ. ಎಲ್ಲೆಡೆಯೂ ಶಾಂತ. ಕಾರಣ ನಿಮಗೂ ಗೊತ್ತಿರಬಹುದು. ಹತ್ಯೆಗೊಳಗಾದವರ ಹೆಸರು ಐನಾಜ್, ಅಫ್ನಾನ್, ಹಸೀನಾ ಮತ್ತು ಆಸಿಮ್ ಎಂದಾಗಿತ್ತು ಮತ್ತು ಕೊಲೆಗಾರನ ಹೆಸರು ಪ್ರವೀಣ್ ಚೌಗಲೆ ಎಂದಾಗಿತ್ತು.
ಆದರೆ ಉಡುಪಿ ಮತ್ತು ಹುಬ್ಬಳ್ಳಿ ಈ ಎರಡೂ ಪ್ರಕರಣಗಳಿಗೆ ಮುಸ್ಲಿಂ ಸಮುದಾಯ ಅತ್ಯಂತ ಸಮಚಿತ್ತದಿಂದ ಪ್ರತಿಕ್ರಿಯಿಸಿತು. ಎಲ್ಲೂ ಕಾನೂನಿಗೆ ವಿರುದ್ಧವಾಗಿ ನಡಕೊಳ್ಳಲೇ ಇಲ್ಲ ಮತ್ತು ಅಪರಾಧಿಯನ್ನು ವಹಿಸಿಕೊಳ್ಳಲೂ ಇಲ್ಲ. ಉಡುಪಿ ಕ್ರೌರ್ಯದ ಬಳಿಕ ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟದ ಅಧ್ಯಕ್ಷ ಯಾಸೀನ್ ಮಲ್ಪೆ ಸಾರ್ವಜನಿಕ ವೇದಿಕೆಯಲ್ಲಿ ಆಡಿದ ಮಾತುಗಳನ್ನು ಒಮ್ಮೆ ಕೇಳಿಸಿಕೊಳ್ಳಿ.
ಇದಕ್ಕಿಂತ ಮುಂಚೆ ಉಡುಪಿಯ ಬಗ್ಗೆ ಬಹಳ ಕೆಟ್ಟ ರೀತಿಯ ಅಪಪ್ರಚಾರ ಈ ದೇಶದಲ್ಲಿ ನಡೆದಿತ್ತು. ಉಡುಪಿಯಲ್ಲಿರುವವರೆಲ್ಲರೂ ಕೋಮುವಾದಿಗಳು, ಒಬ್ಬರು ಧರ್ಮದವರು ಇನ್ನೊಂದು ಧರ್ಮದವರು ದ್ವೇಷಿಸುವವರು, ಅಸಹನೆಯುಳ್ಳವರು ಎನ್ನುವ ಪ್ರಚಾರವಾಗಿತ್ತು. ಆದರೆ ಇವತ್ತು ನನಗೆ ಹೆಮ್ಮೆ ಎನಿಸುತ್ತಿದೆ, ಇಲ್ಲಿನ ಹಿಂದೂಗಳು, ಕ್ರಿಶ್ಚಿಯನ್ರು ಎಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವರು ಈಗ ಆ ಘಟನೆಗಾಗಿ ದುಃಖಿಸಿದವರಿಗೆ ಯಾವುದೇ ಜಾತಿ ಧರ್ಮ ಎಂಬುದು ಇರಲಿಲ್ಲ. ಇದನ್ನು ಯಾರು ಜಾತಿ ಧರ್ಮದ ಕನ್ನಡಕದಿಂದ ನೋಡಲಿಲ್ಲ. ಬದಲಾಗಿ ಅವರನ್ನು ಮನುಷ್ಯರು, ನಮ್ಮಂತಹ ಮನುಷ್ಯರು ತಮ್ಮ ಜೀವನವನ್ನು ಕಳೆದುಕೊಂಡಿದ್ದಾರೆ. ನಮ್ಮಂತಹ ಓರ್ವ ತಂದೆ ತನ್ನ ಮಕ್ಕಳನ್ನು, ಪತ್ನಿಯನ್ನು ಕಳೆದುಕೊಂಡಿದ್ದಾರೆ. ನಮ್ಮಂತಹ ಒಬ್ಬ ಮಗ ತಮ್ಮ ಸಹೋದರ ಸಹೋದರಿಯನ್ನು ಕಳೆದುಕೊಂಡಿದ್ದಾರೆ ಎಂಬ ದೃಷ್ಟಿಯಲ್ಲಿ ನಾವು ನೋಡಿದೆವು. ನಮ್ಮ ಆ ಪರಿಸರದ ನಮ್ಮ ಅನೇಕ ಹಿಂದೂ ಬಂಧುಗಳು ಆ ದಿವಸ ದೀಪಾವಳಿ ಹಬ್ಬವನ್ನು ಆಚರಿಸಲಿಲ್ಲ.
ಹುಬ್ಬಳ್ಳಿ ಕ್ರೌರ್ಯದ ಬಳಿಕ ಅಲ್ಲಿನ ಮುಸ್ಲಿಂ ಸಮುದಾಯ ನಡಕೊಂಡ ರೀತಿಯನ್ನು ನೋಡಿ. ಓಂಕಾರಪ್ಪ ಆಗಲಿ, ಫಯಾಜ್ ಆಗಲಿ ಅಥವಾ ಪ್ರವೀಣ್ ಚೌಗಲೆಯೇ ಆಗಲಿ, ಈ ಮೂವರು ಕ್ರಿಮಿನಲ್ಗಳೇ ಹೊರತು ಇವರು ಹಿಂದೂ ಧರ್ಮದ ಪ್ರತಿನಿಧಿಯೂ ಅಲ್ಲ, ಇಸ್ಲಾಂ ಧರ್ಮದ ಪ್ರತಿನಿಧಿಯೂ ಅಲ್ಲ. ಧರ್ಮ ನೋಡಿ ವ್ಯಕ್ತಿಯ ಅಪರಾಧವನ್ನು ಅಳೆಯುವುದು ಆ ವ್ಯಕ್ತಿ ಮಾಡಿದ ಅಪರಾಧಕ್ಕಿಂತ ಹೀನ ಅಪರಾಧ. ನಾವು ಮನುಷ್ಯರಾಗೋಣ. ಅಪರಾಧವನ್ನು ಮತ್ತು ಅಪರಾಧಿಗಳನ್ನು ಧರ್ಮದ ಆಧಾರದಲ್ಲಿ ವಿಭಜಿಸದೇ ಇರೋಣ. ಯಾರಾದರೂ ಹಾಗೆ ಮಾಡ ಹೊರಟ್ರೆ ವಿರೋಧಿಸೋಣ. ಜೈ ಹಿಂದ್.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.